ಒಟ್ಟು ಫೋರ್ಟಿ ಸಿಕ್ಸ್ ಪರ್ಸೆಂಟ್ ರಿಕವರಿ ಇದೆ. So forty six percent recovery ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ರಿಕವರಿ ಮಾಡುವತ್ತ ನಾವು ಗಮನ ಹರಿಸ್ತೀವಿ. ಸೊ ಜನರಿಗೆ ಇದ್ರ ಬಗ್ಗೆ ಗೊತ್ತಿರಬೇಕು. ಏನಾಗುತ್ತೆ, ಒಂದು ಫೋನ್ ಕಳೆದೋದ ತಕ್ಷಣ ಅವ್ರು ತಕ್ಷಣವಾಗಿ ಪೊಲೀಸ್ಗೆ ಬಂದು ರಿಪೋರ್ಟ್ ಮಾಡಿದಾಗ ನಾವು ಈ ಪೋರ್ಟಲ್ನ ಯೂಸ್ ಮಾಡಿಕೊಂಡು ಇದನ್ನು ಬ್ಲಾಕ್ ಮಾಡಿ ಟ್ರೇಸ್ ಮಾಡಿ ರಿಕವರ್ ಮಾಡುವಂಥ ಪ್ರಕ್ರಿಯೆಯನ್ನು ಶುರು ಮಾಡ್ತೀವಿ. ಮತ್ತು ಇವು ಏನು I M E I number ಇವೆಲ್ಲ ಸೇಫ್ಟಿ ಪರ್ಪಸ್ಗೆ ಅವರು ತಗೊಂಡು ಇಟ್ಕೊಂಡಿರೋದು ಬೆಟರ್. ಒರಿಜಿನಲ್ ಇನ್ವಾಯ್ಸ್ ಏನಿದೆ ಅದೆಲ್ಲ ಅವ್ರ ಹತ್ರ ಇರಬೇಕು ಹ್ಯಾಂಡಿಯಾಗಿ. ಓಕೆ, ಕೊಡಿ. ಕಳ್ಕೊಂಡಿದ್ದು ಒಂದು ವರ್ಷ ಆಯಿತಾ?
ಒಂದು ವರ್ಷ ತನಕ.
ಯಾವ ಯಾವ ರೀತಿ ಕಳ್ಕೊಂಡ್ರಿ?
ನಂದಲ್ಲಿಟ್ಟೆ ಮೂರು ಮಾರ ಆಯ್ತು ನೋಡಿ ಇಲ್ಲಿ.
ಹೌದಾ, ಸರಿ, good.
Thank you sir, thank you sir.
ನಮಸ್ತೆ ಯಜಮಾನ್ರೆ.
ಓ, ಪಾಪ ನೋಡಿ ಸಾಹೇಬರು ಸರ್.
Well organized.
ಹಾಂ,
Thank you very much.
ನಮಸ್ತೆ ಯಜಮಾನ್ರೆ.
Excellent briefing also.
Thank you. Insurance ಇದರಲ್ಲಿದ್ದೀರಾ ನೀವು? ಓಕೆ
ಅಲ್ಲ ಅಲ್ಲ ಸಾಹೇಬ್ರು, ಸರ್ ಅರೆ, ಒಂದು ಸೆಕೆಂಡ್, ಒಂದು ಸೆಕೆಂಡ್, ಒಂದು ಸೆಕೆಂಡ್. ಅಲ್ಲಿ ನೋಡಿ.
ಓಕೆ. ಈಸ್ಟ್ ಸೆವೆಂಟಿ ತ್ರೀ ಯಾರು?
ನಾರಾಯಣ್.
ನಾರಾಯಣ್ ಅವರು. ಯಾವಾಗ ಕಳ್ಕೊಂಡಿದ್ರಿ? ನಿಧಾನ. ಓಕೆ, ಎಷ್ಟು ಟೈಮ್ ಆಗಿತ್ತು ಕಳ್ಕೊಂಡು? How long it's been ನಾವು?
Three years.
Three Years
Three years. After three years you have got it.
Yeah, I was surprised. I didn't expect to get it.
You didn't expect. Okay, ಸಾಕಾ? ತಗೊಳ್ಳಿ ನೀವು.
ಕೊಟ್ಟಿದ್ದ
ಈಗ ಐದು ತಿಂಗಳು ಸರ್, ಐದು ತಿಂಗಳು ಸರ್.
ಐದು ತಿಂಗಳಾಯ್ತು.
ಹ್ಞೂ.
ಆಯ್ತು, ನಿಧಾನ ಆಯ್ತು.
ಪಾಂಡಿಚೇರಿನಾ?
ಪಾಂಡಿಚೇರಿಯಿಂದ.
ತಮಿಳ್ನಾಡು.
ಓಕೆ ಓಕೆ ಅಮ್ಮ.
ಪಾಪ.
Thank you.
Okay
Thank you. You
One more phone is also missing. And uh, two Aadhaar card, everything.
okay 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 ma'am, will
Uh, but only one phone I got.
yes ma'am, will get it.
<laughs>
Okay okay, thank you.
will try try to trace, don't.
Okay, thank you.
ಖರ್ಚಾಗುತ್ತೆ.
ಪ್ರಚಲಿತವಾಗಿರುವಂಥ ಕೆಲವು ಸ್ಕ್ಯಾಮ್ಗಳ ಬಗ್ಗೆ ಹೇಳೋದಾದರೆ, ಈ ಒಂದು ಕಾಲ್ ಮರ್ಜಿಂಗ್ ಸ್ಕ್ಯಾಮ್ ಅಂತ ಬಂದಿದೆ. ಸೊ ನಾನು ಈಗಾಗಲೇ ಹೇಳಿದೆ, ಈ ಸೋಷಿಯಲ್ ಇಂಜಿನಿಯರಿಂಗ್ ಮಾಡುವಾಗ ಹೇಗೆ ಅವರು ನಿಮ್ಮ ಟ್ರಸ್ಟನ್ನು ಗಳಿಸಿ ಇದು ಮಾಡ್ತಾರೆ ಅಂತ. ಒಂದು ಕಾಲ್ ಬರುತ್ತೆ ನಿಮಗೆ, ನಿಮ್ಮದು ಬ್ಯಾಂಕ್ ಅಕೌಂಟ್ದೇನೋ ಪ್ರಾಬ್ಲಮ್ ಆಗಿದೆ, ಬ್ಲಾಕ್ ಆಗಿದೆ ಅಂತ. ಸೊ ಅವ್ರೇನು ಹೇಳ್ತಾರೆ ಅಂದರೆ, ಇನ್ನೊಂದು ಕಾಲ್ ಬರುತ್ತೆ ನಿಮಗೆ ಬ್ಯಾಂಕಿಂದ, ಅದನ್ನು ಕೂಡ ಪಿಕ್ ಮಾಡಿ ಮತ್ತು ಮರ್ಜ್ ಮಾಡಿ ಅಂತ. ಈ ಕಾನ್ಫರೆನ್ಸ್ ಕಾಲ್ ಅಂತ ನಾವೇನು ಹೇಳ್ತೀವಲ್ಲ, ಸೊ ಕಾಲ್ ಮರ್ಜ್ ಮಾಡಿಸ್ತಾರೆ. ಯೂಶ್ವಲಿ ಆ ಕಾಲ್ ಏನಿರುತ್ತೆ ಅಂದರೆ O T P verification call ಬರ್ತಾ ಇರುತ್ತೆ, ಸೆಕೆಂಡ್ ಕಾಲ್. ಸೊ ಏನಾಗುತ್ತೆ, ಇವನು ಸ್ಕ್ಯಾಮ್ಸ್ಟರ್ ಫಸ್ಟಿಗೆ ಅವ್ರ ಹತ್ರ ಮಾತಾಡ್ತಿರ್ತಾನೆ, ಇನ್ನೊಂದು ಕಾಲ್ ಬರುತ್ತೆ ಒ ಟಿ ಪಿ ವೆರಿಫಿಕೇಷನ್ದು, ಅದನ್ನು ಪಿಕ್ ಮಾಡಿ ಅಂತ ಹೇಳ್ತಾನೆ, ಮರ್ಜ್ ಮಾಡಿಸ್ತಾನೆ. ಅವಾಗ ಏನಾಗುತ್ತೆ, O T P voice O T P voice ಕಾಲಲ್ಲಿ ಒ ಟಿ ಪಿ ಬಂದಾಗ ಏನಾಗುತ್ತೆ, ಆ ಒ ಟಿ ಪಿನ ಅವ್ನು ಕೇಳಿಸ್ಕೋತಾನೆ. ಕೇಳಿಸ್ಕೊಂಡು ಅವನ ಹತ್ರ ಎಲ್ಲ ಡೀಟೇಲ್ಸು ಇರುತ್ತೆ ನಿಮ್ಮದು, ನಿಮ್ಮ ಬ್ಯಾಂಕ್ ಡೀಟೇಲ್ಸು ಪ್ರತಿಯೊಂದು ಇರುತ್ತೆ. ಅವನಿಗೆ ಬೇಕಾಗಿರೋದು ಬರೇ ಒ ಟಿ ಪಿ ಮಾತ್ರ. ಸೊ ಆ ಒ ಟಿ ಪಿನ ಯೂಸ್ ಮಾಡಿಕೊಂಡು ಟ್ರಾನ್ಸಾಕ್ಷನ್ ಮಾಡಿ ನಿಮ್ಮ ಖಾತೆಯಲ್ಲಿರುವಂಥ ಹಣನ ಅವರು ಡಿಫ್ರಾಡ್ ಮಾಡ್ತಾರೆ. ಸೊ ಇದೊಂದು ಇತ್ತೀಚೆಗೆ ಹೆಚ್ಚಾಗಿ ನಡೀತಾ ಇದೆ, ಹೊಸದಾಗಿ ನಡೀತಾ ಇದೆ. ಸೊ ಹಾಗಾಗಿ ನೀವೇನು ಮಾಡಬೇಕು ಅಂದರೆ, ಯಾವುದೇ ರೀತಿಯಾದಂಥ ಅಪರಿಚಿತರು ನಿಮಗೆ ಕಾಲ್ ಮಾಡಿದಾಗ ಈ ಕಾನ್ಫರೆನ್ಸ್ ಕಾಲ್ ಹಾಕೋದು ಅಥವಾ ಕಾಲ್ ಮರ್ಜ್ ಮಾಡುವಂಥದ್ದಕ್ಕೆ ಹೋಗಬಾರ್ದು. That is one thing.
ಸೆಕೆಂಡ್ ಥಿಂಗ್, ನಿಮ್ಮ ಒಂದು ಏನಿದೆ ಈ ಆ್ಯಪ್ಸ್ ಎಲ್ಲ ಏನು ಡೌನ್ಲೋಡ್ ಮಾಡ್ತೀರಲ್ಲ, ಅದು ಟ್ರಸ್ಟೆಡ್ ಆ್ಯಪ್ಸ್ನ ಮಾತ್ರ ಡೌನ್ಲೋಡ್ ಮಾಡಬೇಕು. ಹೇಗೆ ನಿಮ್ಮ ಮಾಹಿತಿ ಸೋರಿಕೆ ಆಗುತ್ತೆ ಹೆಚ್ಚಿನ ಸಮಯದಲ್ಲಿ ಅಂದರೆ, ಅನ್ಟ್ರಸ್ಟೆಡ್ ಆ್ಯಪ್ಸ್ಗಳನ್ನು ನೀವು ಡೌನ್ಲೋಡ್ ಮಾಡ್ತೀರಾ, ಸೊ ಅದರಿಂದಾಗಿ ಅವ್ರುಗಳು ಮಾಹಿತಿಯನ್ನು ಪಡೆದುಕೋತಾರೆ. ಅವ್ರ ಹತ್ರ ಪ್ರತಿಯೊಂದು ನಿಮ್ಮ ಡೀಟೇಲ್ಸ್ ಇರುತ್ತೆ, ಒ ಟಿ ಪಿ ಮಾತ್ರ ಬೇಕಾಗಿರುತ್ತೆ. ಮತ್ತು ಯಾವುದೇ ಕಾರಣಕ್ಕೂ ಪದೇ ಪದೇ ಹೇಳ್ತಾ ಇರ್ತೀವಿ, ಒ ಟಿ ಪಿ ಮತ್ತು ಸಿ ವಿ ವಿ ಏನು ನಿಮ್ಮದು ಕ್ರೆಡಿಟ್ ಕಾರ್ಡಲ್ಲಿ ಮತ್ತು ಡೆಬಿಟ್ ಕಾರ್ಡಲ್ಲಿ ನಂಬರ್ಸ್ ಇರುತ್ತೆ ತ್ರೀ ಡಿಜಿಟ್, ಅವುಗಳನ್ನು ಶೇರ್ ಮಾಡಬಾರ್ದು. ಸೊ ಹಾಗಾಗಿ ಇದೊಂದ್ರ ಬಗ್ಗೆ ಕೂಡ ಜನರು ಹೆಚ್ಚು ಜಾಗೃತರಾಗಿರಬೇಕು. ಮತ್ತು ಈ ವಿಚಾರವಾಗಿ ನಾವು ಶಾಲಾ ಕಾಲೇಜುಗಳಿಗೆ ನಮ್ಮ ಮಂಗಳೂರು ಪೊಲೀಸ್ನಿಂದ ನಿರಂತರವಾಗಿ ಹೋಗಿ ಅಲ್ಲಿ ಜಾಗೃತಿಯನ್ನು ಮೂಡಿಸುವಂಥ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ಇತ್ತೀಚೆಗೆ ಮನೆ ಮನೆಗೆ ಪೊಲೀಸ್ ನಿಮಗೆಲ್ಲ ತಿಳಿದಿರೋ ಹಾಗೆ ಅದರಲ್ಲೂ ಕೂಡ ಹೋದಾಗ ಈ ರೀತಿಯಾದಂತಹ ಕೆಲವು ಪೋಸ್ಟರ್ಸ್ಗಳನ್ನು ಕೂಡ ಕೊಡ್ತೀವಿ, ಸೈಬರ್ ಅಪರಾಧ ಏನೇನು ನಡೆಯುತ್ತೆ ಏನು ಅಂತ. ಇವಾಗಲೂ ಕೂಡ ಇವರಿಗೆ ಹಂಚುತ್ತೀವಿ ಯಾರ್ಯಾರು ಬಂದಿದ್ದಾರೆ ಅವ್ರಿಗೆ. ಸೊ ಈ ರೀತಿಯಾದಂತಹ ಹೊಸ ಹೊಸ ಸ್ಕ್ಯಾಮ್ಗಳು ಏನೇನು ಬರ್ತಾ ಇದ್ದಾವೆ, ಈ ಪಾರ್ಟ್ ಟೈಮ್ ಜಾಬ್ ಸ್ಕ್ಯಾಮ್ ಇರ್ಬೋದು, ನಕಲಿ customer care number, O L X app ಹೆಸರಿನಲ್ಲಿ ವಂಚನೆ, ಗಿಫ್ಟ್ ಮತ್ತು ಲಾಂಟರಿ ವಂಚನೆ, A P K file, so ಈ ರೀತಿ ಎಲ್ಲದ್ರ ಬಗ್ಗೆ ಜಾಗೃತಿಯನ್ನು ಕೂಡ ನಾವು ಮೂಡಿಸ್ತಾ ಇದ್ದೀವಿ. ಬಟ್ ಎಷ್ಟೇ ಜಾಗೃತಿ ಮೂಡಿಸಿದ್ರೂ ಕೂಡ ಎಲ್ಲೋ ಒಂದು ಕಡೆ ಇವ್ರುಗಳು ಇಂತಹ ಅಪರಾಧಗಳಿಗೆ ಬಲಿಯಾಗ್ತಾ ಇದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಜಾಗೃತರಾಗಿರಬೇಕು. ಮತ್ತು ನಿಮ್ಮ ಏನು ದುಡ್ಡು ಇರ್ಬೋದು ಮತ್ತು ನಿಮ್ಮ ಪರ್ಸ್ನಲ್ ಇನ್ಫಾರ್ಮೇಷನ್ ಇರ್ಬೋದು, ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಜೋಪಾನವಾಗಿದ್ದಷ್ಟು ನೀವು ಇವುಗಳಿಂದ ಪಾರಾಗ್ಬೋದು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ನೀವು ಎಲ್ಲೋ ನಿಮ್ಮ ಆಧಾರ್ ಕಾರ್ಡ್ ಕೊಟ್ಟಿರ್ತೀರಾ, ಅಥವಾ ಈ ಫಿಶಿಂಗ್ ಅಂತ ಒಂದು ಸ್ಕ್ಯಾಮ್ ಬರುತ್ತೆ. ಸೊ ಬೇಸಿಕಲಿ ಯಾವುದಾದ್ರೂ ಒಂದು ಲಿಂಕ್ಗಳನ್ನು ಕಳಿಸೋದು, ಅದರಲ್ಲಿ ನೀವು ಕ್ಲಿಕ್ ಮಾಡಿ ಅಲ್ಲಿ ಏನೇನೋ ಡೀಟೇಲ್ಸ್ ಕೇಳ್ತಾರೆ, ಅಲ್ಲಿ ನೀವು ಕೊಟ್ಟಿರ್ತೀರಾ ಆಲ್ಮೋಸ್ಟ್ ನಿಮ್ಮ ಪ್ಯಾನ್ ಕಾರ್ಡ್ ನಂಬರು ಮತ್ತು ಅಪ್ಲೋಡ್ ಮಾಡೋಕ್ಕೆ ಹೇಳಿರ್ತಾರೆ ಆಧಾರ್ ಕಾರ್ಡು, ಅವೆಲ್ಲ ಕೊಟ್ಟಿರ್ತೀರಾ. ಅದುಗಳನ್ನು ಉಪಯೋಗಿಸ್ಕೊಂಡು ಅವ್ರು ಏನು ಮಾಡ್ತಾರೆ, ಅಕೌಂಟ್ನ ತೆರೀತಾರೆ. ಸೊ ಯಾವಾಗ ಈ ಬಯೋಮೆಟ್ರಿಕ್ ಐಡೆಂಟಿಫಿಕೇಷನ್ ಎಲ್ಲ ಇದ್ದಾಗ ತೆಗಿಲಿಕ್ಕೆ ಬರೋದಿಲ್ಲ, ಬಟ್ ಜಸ್ಟ್ ಡಾಕ್ಯುಮೆಂಟ್ಸ್ ಕೊಟ್ಟು ಓಪನ್ ಮಾಡುವಂಥ ಇದ್ದಿದ್ದಾಗ ಮಾಡ್ತಾ ಇದ್ದಾರೆ. ಬಟ್ ನಮ್ಮಲ್ಲಿ ಬ್ಯಾಂಕ್ ಶಾಮೀಲಾಗಿರುವಂಥ ಯಾವುದೇ ಹಾಗೆ ಈಗ ನೀವು ಕೆ ವೈ ಸಿ ಬಗ್ಗೆ ಹೇಳಿದ್ರಿ. ಇನ್ನೊಂದೇನಪ್ಪ ಅಂದರೆ ಈ ಡೂಪ್ಲಿಕೇಟ್ಸ್ ಅದ್ರ ಬಗ್ಗೆ ಯಾವುದೇ ಇದಿರೋದಿಲ್ಲ. ನೆಕ್ಸ್ಟ್ ಅಪ್ಡೇಟ್ ಮಾಡೋಣ.
Sir, lady lady sir.